ಏನ್ರಿ ಎಷ್ಟು ಕೊಡ್ತೀನಿ ಅಮಾಸ್ಯೆ ಅದ ಇವತ್ತು.
ತೆಂಗಿನಕಾಯಿ ಖಾರ ಅಂತೇವ್ರಿ. ಮಾಡು.
ಟಾಟಾ ಮಾಡಿ, ಟಾಟಾ ಮಾಡಿ.
ಯಾಕ ಈ ಚಪಾತಿ ಜೊತೆ ಮಸ್ತ್. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನಿವತ್ತು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲಾರ್ದು ಜಳಕ ಅದೆಲ್ಲ ಆಗ್ಯದ್ರಿ. ಎಲ್ಲ ನಂದು ಡೈಲಿ ರುಟೀನ್ ಬೆಳಗ್ಗೆ ಎದ್ದ ತಕ್ಷಣ ಹೆಂಗಿರ್ತದಂತ ಎಲ್ಲರಿಗೂ ಗೊತ್ತೇ ಅದ ರೀ. ಎಲ್ಲ ಕೆಲಸನ ಮುಗಿದ್ರಿ. ಈಗ ಸದ್ಯನ ಅಡ್ಗೆ ಕೆಲಸ ಅದ ರೀ. ಅಡ್ಗೆ ಮಾಡ್ಬೇಕ್ರಿ. ನಾ ಏನೇನು ಮಾಡಬೇಕು ನೋಡ್ತೀನಿ ರೀ. ಅಡ್ಗೆ ತೆಂಗಿನಕಾಯಿ ಅದ ರೀ. ತೆಂಗಿನಕಾಯಿ ಚಟ್ನಿ ಕುಟ್ಬೇಕಂತ ಅನ್ಕೊಂಡಿನ್ರಿ ಒಂದಿಷ್ಟ. ನೋಡ್ಬೇಕ್ರಿ ಏನೇನು ಮಾಡ್ಬೇಕಂತ ಗೊತ್ತಿಲ್ಲ. ನೋಡೋಣ ಬರ್ರಿ ಏನು ಅಡ್ಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊತೀನಿ ರೀ. ನೋಡ್ರಿ ನಾನು ತೆಂಗಿನಕಾಯಿ ಖಾರ ಕುಟ್ಕತ್ತೀನಿ ರೀ. ನಿನ್ನೆ ಅಮಾವಾಸ್ಯೆಗೆ ದೇವ್ರಿಗೆ ಹೊಡೆದಿರೋ ತೆಂಗವಲ್ರಿ, ಅದರದ ತೆಂಗಿಂದ ಖಾರ ಕುಟ್ಲತ್ತೀನಿ ರೀ. ನೋಡ್ರಿ ತೆಂಗಿನಕಾಯಿ ಮ್ಯಾಲಿಂದ ಇದು ತೆಗೆದ ಪಟ್ಟಿ, ತೆಂಗಿನ ಪಟ್ಟಿ ತೆಗೆದು ಈ ರೀತಿ ತೊಗೊಂಡು ನೋಡ್ರಿ. ನಾನು ಒಂದು ಎರಡು ತೆಂಗಿನಕಾಯಿ ಅಂದ್ರೆ ಒಂದು ತೆಂಗಿನಕಾಯಿ ಒಂದು ಅಪ್ಟ ತೆಂಗಿನಕಾಯಿ ತೊಗೊಂಡಿನಿ ರೀ ನಾನು. ತೆಂಗಿನಕಾಯಿ ಚಟ್ನಿ ನಮ್ಮ ಮನೆಯೊಳಗೆ ಜಾಸ್ತಿ ಉಣ್ತಾರೆ ರೀ, ಅದಕ್ಕೆ ಜಾಸ್ತಿನೇ ಕುಟ್ಟಕತ್ತೀನಿ ರೀ. ಈಗ ನೋಡ್ರಿ ನಾನು ಕುಟ್ಟಕತ್ತೀನಿ ನೋಡ್ರಿ. ಏ ಸರಿ ಸಮ ಕೈ ಇಡು, ಕೈ ಕಾಸ್ತದ. ಈಗ ನೋಡ್ರಿ ನಾನು ಇದನ್ನ ಕುಟ್ಲಕತ್ತೀನಿ ರೀ. ಆದ್ರೆ ಮಿಕ್ಸಿಗೆ ಹಾಕಿದ್ರೆ ಏನಾಗ್ತದೆ ರೀ, ಚಂದ ಆಗಂಗಿಲ್ಲ ರೀ ಇದ್ರ ಖಾರ. ಈ ರೀತಿ ಕಲ್ಲಿನೊಳಗನ ಕುಟ್ರಿ ನೀವು ಖಾರ ಕುಟ್ಬೇಕಂತಂದ್ರೆ ತೆಂಗಿನ ಖಾರ ಅಂದ್ರೆ ಭಾಳ ರುಚಿಯಾಗಿ ಬರ್ತದೆ ರೀ ಕಲ್ಲಿನ್ಯಾಗ ಕುಟ್ರಿ ತೆಂಗಿನ ಖಾರ. ಇದು ಸಣ್ಣ ಆಗೋ ತನಕ ಈ ರೀತಿ ಕುಟ್ಬೇಕ್ರಿ. ಈಗ ನಿಮ್ಗೆ ಜಾಸ್ತಿ ಸಣ್ಣ ಬ್ಯಾಡ ಅಂತಂದ್ರೆ ಒಂದು ಸ್ವಲ್ಪ ತರಿತರಿಯಾಗಿನೂ ಇಡ್ಬೋದು ರೀ. ಆದ್ರೆ ಮಿಕ್ಸಿ ಹಾಕಿದ್ರೆ ಏನು ಮಾಡ್ತೀರಿ, ಪೂರ್ತಿ ಹಿಟ್ಟು ಥರ ಆಗ್ಬಿಡ್ತೀರಿ ಅದು. ಅದು ಟೇಸ್ಟಿಯಾಗಿ ಬರಂಗಿಲ್ಲ ರೀ ಅದು ತೆಂಗಿನ ಖಾರ. ಈ ರೀತಿ ಕಲ್ಲಿನ್ಯಾಗ ಕುಟ್ಟಿದ ತೆಂಗಿನ ಖಾರದ ರುಚಿನ ಬೇರೆ ನೋಡ್ರಿ. ಈಗ ನೋಡ್ರಿ ಹಸಿ ತೆಂಗ ಈ ರೀತಿ ಸಣ್ಣತ್ನೆ ಕುಟ್ಟಿನ್ರಿ ನಾನು. ಇಷ್ಟೇ ಕುಟ್ಟಿದ್ರೆ ಸಾಕು ನೋಡ್ರಿ. ಸ್ವಲ್ಪ ತರ್ತರಿಯಾಗಿ ಇರ್ಬೇಕ್ರಿ, ಪೂರ್ತಿ ನುಣ್ಣಗಾದ್ರ ಚಂದ ಹತ್ತಂಗಿಲ್ರಿ, ಹಾಲು ಹಾಲು ಥರ ಆಗ್ತದ್ರಿ ಅದು. ಈಗ ನೋಡ್ರಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಲತ್ತೀನಿ ರೀ. ಮತ್ತು ಖಾರ ರೀ 2 ಟೇಬಲ್ ಸ್ಪೂನ್ ಖಾರ ಹಾಕೋತೀನಿ ರೀ. ಖಾರ ಕಡಿಮೆ ಆಗ್ತದೆ ರೀ ಇದಕ್ಕೆ, ಯಾಕಂದ್ರೆ ತೆಂಗಿನಕಾಯಿ ಒಳಗೆ ಎಣ್ಣೆ ಅಂಶ ಇರ್ತದಲ್ರಿ, ಹಂಗಾಗಿ ಎಣ್ಣೆ ಅಂಶಕ್ಕೆ ಖಾರ ಕಡಿಮೆ ಆಗ್ತದೆ. ಈಗ ನೋಡ್ರಿ ಇದಕ್ಕೆ ಬೆಳ್ಳುಳ್ಳಿ ರೀ, ಒಂದು 5-6 8 ಬೆಳ್ಳುಳ್ಳಿ ಹೆಸರು ಹಾಕೊಂಡಿನಿ ರೀ. ಮತ್ತೊಂದು ಸ್ವಲ್ಪ ಅರ್ಶಿಣ ಪೌಡ್ರ್ ರೀ. ಅರ್ಶಿಣ ಬೇಕಂದ್ರೆ ಹಾಕ್ಬೋದು ರೀ, ಇಲ್ಲಿಕಂದ್ರೆ ಸ್ಕಿಪ್ನು ಮಾಡ್ಬೋದು ರೀ. ಇದಕ್ಕೆ ನೀರು ಗೀರು ಹಾಕೋದು ಏನು ಬೇಕಾಗಿಲ್ಲ ರೀ, ಇಷ್ಟ ಕುಟ್ಬೇಕು ನೋಡ್ರಿ. ಈಗ ನೋಡ್ರಿ ಖಾರ ಹಾಕಿ ಏನು ಜಾಸ್ತಿ ಕುಟ್ಟೋದು ಬೇಕಾಗಿಲ್ಲ ರೀ. ಒಂದು ಸ್ವಲ್ಪ ಈ ಬೆಳ್ಳುಳ್ಳಿ ಅದೆಲ್ಲ ಸಣ್ಣ ಆಗಂಗೆ ಕುಟ್ಬೇಕು ರೀ. ಇದಕ್ಕೆ ಜೀರಿಗೆ ಅದ ಏನು ಹಾಕೋದು ಬೇಕಾಗಿಲ್ಲ ರೀ. ಹ್ಞೂ ಉಪ್ಪು ಹಾಕಿನಿವ, ಹಾಕಿನ ಮಗ. ನಮ್ಮ ಸಮೂ ನೋಡ್ರಿ ಉಪ್ಪು ಹಾಕಿದಿಲ್ಲವ ಅಂತ ಕೇಳಕತ್ತಾರ ರೀ ಅವ್ರು. ನಾ ಎಲ್ಲಿ ಹಾಗೆ ಮಾಡ್ತೀನಿ ಅಂತ ಅನ್ಕೊಂಡು.
ನೋಡ್ರಿ, ಈ ರೀತಿ ಚಂದ ಹೊತ್ನಾಗಿ ಕುಟ್ಬೇಕ್ರಿ. ನೋಡ್ರಿ, ಇದೇ ರೀತಿ ನಾನು ಚಂದ ಹೊತ್ನಾಗಿ ನುಣ್ಣಗೇನಿಲ್ರಿ, ಇನ್ನೊಂದು ಸ್ವಲ್ಪ ಕುಟ್ಟಿ ತೆಗಿತೀನಿ ರೀ. ಅಂದ್ರೆ ಇದು ಖಾರ ಉಪ್ಪ ಎಲ್ಲ ಕಡೆಗೆ ಇಲ್ಲೇನು ಇದೇ ತೆಂಗಿನಕಾಯಿ ಕಾಣಿಸಕತ್ತಲ್ರಿ, ಇದೆಲ್ಲ ಚಂದ ಮಿಕ್ಸ್ ಆಗೋಂಗ ಒಂದು ಸ್ವಲ್ಪ ಕುಟ್ಟಿ ತೆಗಿತೀನಿ ರೀ. ಈಗ ನೋಡ್ರಿ, ತೆಂಗಿನಕಾಯಿ ಖಾರ ಮಸ್ತ್ನಾಗ ರೆಡಿ ಐತೆ ನೋಡ್ರಿ. ನಾವು ಇದಕ್ಕೆ ತೆಂಗಿನಕಾಯಿ ಖಾರ ಅಂತೇವ್ರಿ, ತೆಂಗಿನಕಾಯಿ ಚಟ್ನಿನೂ ಅಂತಾರ. ಆದ್ರೆ ನಮ್ಮ ಕಡೆಗೆ ನಾವು ತೆಂಗಿನಕಾಯಿ ಖಾರ ಅಂತ ಕರಿತೇವ್ರಿ. ಹಸಿ ತೆಂಗಿನ ಖಾರ ರೆಡಿ ನೋಡ್ರಿ. ಈಗ ಒಂದು ಡಬ್ಬಕ್ಕೆ ತೆಗೆದಿಟ್ಕೋತೀನಿ ರೀ ಇದೆಲ್ಲ ಖಾರ. ಬಿಸಿ ಬಿಸಿ ಚಪಾತಿ ರೊಟ್ಟಿ ಸಂಗಟ ಮಸ್ತ್ನಾಗ ಇರ್ತದೆ ರೀ. ಈಗ ನೋಡ್ರಿ, ತೆಂಗಿನ ಖಾರ ಕುಟ್ಟು ಬಂದ್ರಿ. ಕುಟ್ಟು ಬಂದು ಅನ್ನ ಮಾಡ್ಕೊಂಡೇನ್ರಿ. ಇಲ್ಲೇ ಅನ್ನ ರೆಡಿ ಆಗ್ಯದ್ರಿ. ಈಗ ಇಲ್ಲಿ ನೋಡ್ರಿ, ಅಲಸಂದಿ ಕಾಳಿಂದ ಬ್ಯಾಳಿ ರೀ. ಅಲಸಂದಿ ಬ್ಯಾಳಿ, ನಮ್ಮವರ ಅಲಸಂದಿ ಕಾಳು ಇರ್ತಾವಲ್ರಿ, ಅವು ಕಾಳು ಒಡ್ದ ಬ್ಯಾಳಿ ಮಾಡಿದ್ರಿ. ಅದು ಅಲಸಂದಿ ಬ್ಯಾಳಿ ಕುದಿಸ್ಕೊಂಡೇನ್ರಿ. ಈಗ ಖಾರ ಉಪ್ಪ ಎಲ್ಲ ಹಾಕಿನ್ರಿ. ಬ್ಯಾಳಿ ಮೊದ್ಲ ಕುದಿಯಕ್ಕೆ ಹಾಕಿ, ಬ್ಯಾಳಿ ಕುದ್ದ ಮೇಲೆ ಇವಾಗ ತೊಗರಿ ಬೇಳೆ ಎಲ್ಲ ಯಾವ ರೀತಿ ಕುದಿಸ್ತೀವಲ್ರಿ, ಹಂಗೆ ಅಲಸಂದಿ ಕಾಳು ಬ್ಯಾಳಿನೂ ಕುದಿಸಿ, ಆಗ ಬ್ಯಾಳಿ ಕುದ್ಮೇಲೆ ಖಾರ ಉಪ್ಪ ಎಲ್ಲ ಹಾಕಿ ಮುಗುಚಿ ತೊಗೊಂಡೇನ್ರಿ ನಾನೀಗ. ಈಗ ಅಲಸಂದಿ ಸಾಂಬಾರು ಮಾಡ್ತೀನಿ ರೀ. ಅಲಸಂದಿ ಕಾಳು ಬ್ಯಾಳಿ ಸಾಂಬಾರು ರೀ. ತೆಂಗಿನ ಖಾರ ಅಲಸಂದಿ ಬೇಳೆ ಸಾಂಬಾರು ಚಪಾತಿ ಮಸ್ತ್ನಾಗಿರ್ತದೆ ರೀ. ಅದಕ್ಕೀಗ ಅಲಸಂದಿ ಬ್ಯಾಳಿ ಯಾವ ರೀತಿ ಮಾಡೋದಂತ ನೋಡಮ್ರಿ. ಗ್ಯಾಸ್ ಮ್ಯಾಗ ಒಂದ ವಟ್ಕ ಇಟ್ಟೀನಿ ರೀ ಸಣ್ಣದ ಸಾಂಬಾರು ಮಾಡಕ್ಕೆ. ಅದಕ್ಕೆ ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕೋತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸ್ವೆ ರೀ. ಈ ಜೀರಿಗೆ ಸಾಸ್ವೆ ಎರಡು ಚಟಪಟ ಅಂತ ಸಿಡಿಬೇಕ್ರಿ. ಈಗ ನೋಡ್ರಿ, ಜೀರಿಗೆ ಮತ್ತು ಸಾಸ್ವೆ ಚಟಪಟ ಅಂತ ಸಿಡಿಕತ್ತವ್ರಿ. ಈಗ ಒಣಗಿದ ಒಂದು ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ ಇದನ್ನ ಹಾಕೊಂಡೇನ್ರಿ. ಈಗ ಈ ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಹೊಂಟಾರ, ಇನ್ನೊಂದು ಸ್ವಲ್ಪ ಗೋಲ್ಡನ್ ಕಲರ್ ಆಗ್ಬೇಕು. ಬಿಂದಿಗೆ ಅಲ್ಲಿ ಇದು ಅಲ್ಮರಾಗ ಇಟ್ಟಿ ನೋಡು, ಅಲ್ಲಿ ಉಪ್ಪಿನ ಪ್ಯಾಕೆಟ್ ಇದಲ್ಲ ಅಲ್ಮರಾಗ ನೋಡ್ರಿ. ಇಷ್ಟು ಗೋಲ್ಡನ್ ಕಲರ್ ಆಗ್ಯಾವ್ರಿ, ಸಾಕ್ರಿ. ಈಗ ಇದಕ್ಕೆ ನಾನು ಮುಗುಚಿಟ್ಟಿರೋ ಬ್ಯಾಳಿ ಏನದಲ್ರಿ, ಅಲಸಂದಿ ಕಾಳಿನ ಬ್ಯಾಳಿ, ಅದನ್ನ ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ, ಇದು ಹಾಕೊಂಡ್ಬಿಡ್ತೀನಿ. ಇಲ್ಲಿ ನೋಡ್ರಿ, ಅಲಸಂದಿ ಸಾಂಬಾರ ರೆಡಿ ಐತ್ ನೋಡ್ರಿ. ಅಲಸಂದಿ ಕಾಳಿನ ಬ್ಯಾಳಿ ಸಾಂಬಾರ್ ನೋಡ್ರಿ. ಇದು ಅನ್ನ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ ಮಸ್ತ್ ನಡೀತದೆ ರೀ. ಯಾವ್ದ್ರ ಜೊತೆ ಬೇಕಾದ್ರೂ ಊಟ ಮಾಡ್ಬೋದು ರೀ. ಈಗ ಸದ ಅವ್ವ ಚಪಾತಿ ಮಾಡಕತ್ತಾರ್ರಿ, ನಾನು ತೆಂಗಿನ ಖಾರ ಕುಟ್ಟೀನಿ ಮತ್ತು ಅನ್ನನೂ ಮಾಡೀನಿ, ಅಲಸಂದಿ ಕಾಳಿಂದ ಸಾಂಬಾರು ಮಾಡೀನಲ್ರಿ. ಈಗ ಸದ್ದ ಮ್ಯಾಲ ಮುಚ್ಚಿ ಒಂದು ಕುದಿ ಬರ್ಲಾಕ್ ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಚಪಾತಿ ಮತ್ತು ಹಸಿ ತೆಂಗಿನ ಖಾರ ಮತ್ತು ಅನ್ನ ಸಾಂಬಾರು ಮಸ್ತ್ನೇ ರೆಡಿ ಆಗ್ಯದ್ರಿ. ಈಗ ಮಕ್ಳಿಗೆ ಕರ್ಕೊಂಡ ನಾನು ಊಟ ಮಾಡ್ತೀನಿ ರೀ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಂತ್ರಿ. ಈಗ ನೋಡ್ರಿ, ನಾವ ಕಲಬುರ್ಗಿ ಹೋಲತ್ತೀವ್ರಿ. ಕಲಬುರ್ಗಿ ಕರ್ಕೊಂಡು ಹೊಡದ್ರಿ, ಏನು ಇಸ್ಕೊಡ್ತೀರಿ?
ಹ್ಞೂ, ಏನ್ರಿ ಇಸ್ಕೊಡ್ತೀನಿ? ಅಮಾಸ್ಯೆ ಅದ ಇವತ್ತು ನೋಡಿ.
ನಡ್ರಿ, ಇವತ್ತ ಕಲಬುರ್ಗಿ ಕರ್ಕೊಂಡು ಹೋದಾರ, ಎಲ್ಲಿ ಕರ್ಕೊಂಡು ಹೋಗ್ತಾರ?
ಪಾನಿಪುರಿ ಇಸ್ಕೊಡ್ತೀನಿ.
ಬರೀ ಪಾನಿಪುರಿ.
ಮತ್ತೇನು?
ಏನ?
ಏನು ಇಸ್ಕೊಂಡು ಬಿರ್ಯಾಡ ಬಿರ್ಯಾಡ ತಿಂತಾರತ್ತಾರ, ಪಾನಿಪುರಿ ಏನು ಬೇಡ.
ಬೇಡ.
ಹಾಂ, ಈಗ ಎಲ್ಲರೂ ರೆಡಿ ಆಗಿವ್ರಿ. ಈಗ ಸದ್ದ ಕಲಬುರ್ಗಿ ಹೋಗ್ಲಿಕತ್ತೀವಿ ನೋಡ್ರಿ. ಏನೇನು ತೋತೇವೋ ಏನಿಲ್ಲ ಗೊತ್ತಿಲ್ರಿ, ಕರ್ಕೊಂಡು ನಡ್ದಾರ್ರಿ. ಇವತ್ತು ಅಮಾವಾಸ್ಯೆ ರೀ, ಅದಕ್ಕೆ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರ ಗೊತ್ತಿಲ್ಲ.
ಯಾವ ಟ್ಯಾಂಕ್ ತಗೊಂಡ್ ಬನ್ನಿ.
ತಯಾರಾಗಿದೆ ನೋಡ್ರಿ ಈಗ ಎಲ್ಲರೂ.
ಯಾವ ಟ್ಯಾಂಕ?
ಟ್ಯಾಂಕ್ ನೀ ತೊಗೊಂಡಿಲ್ಲ, ಬಿಸಿಲು ಅಂದ ಜಾಸ್ತಿ ಇದೆ ರೀ. ಟೈಮ್ 4 ಗಂಟೆ ಆಗ್ಯದ್ರಿ. 4 ಗಂಟೆ ಆದ್ರೂ ಬಿಸಿಲಂತೂ ಹೊರಗೆ ಹೋಗ್ಲಿಕ್ಕೆ ಬಿಡಲಾಗ್ಯದ್ರಿ. ಆದರೂ ತಯಾರಾಗಿದ್ದೇವ್ರಿ ಈಗ. ಈಗ ನೋಡ್ರಿ ಶರಣಬಸವೇಶ್ವರ ಗುಡಿಗೆ ಬಂದಿದ್ದೇವ್ರಿ. ಇಲ್ಲಿ ನೋಡ್ರಿ ನಾನು ಮತ್ತು ನಮ್ಮ ಚೆನ್ನಮ್ಮ ಹೊಂಟಿದೇವ್ರಿ. ಯಜಮಾನ್ರು ಮತ್ತು ಸಮ್ಮು ಮುಂದೆ ಹೋಗ್ಯಾರ.
ತಾಯಿ ಅಂತ ಮಾತಾಡ್ತಾವ. ಮತ್ತೆ ಮಾಡೆ ಆಲೆ ಹಾಕಿ ಬಿಟ್ಟಿರ್ಲಾರ್ದಂಗ ಹೆಂಗ್ ಮಾಡೋದ್ ತಪ್ಪ ಯಾರ ಆಕಿನ ಕಡೆ ಅದ ಮಾಡಿಟ್ಟ ಹಂಗ ಒಂದ್ ಮಾತು ಒಂದ್.
ಇಲ್ಲಿ ನೋಡ್ರಿ ಅವ್ರ ಪಾಪ ಮುಂದೆ ಹೋಗ್ಯಾರಿ. ನಮ್ಮ ಸಮ್ಮು ಅಂತರ ಇಲ್ಲೇ ನಡ್ದ ನೋಡ್ರಿ. ಇಲ್ಲಿ ನಮಸ್ಕಾರ ಮಾಡಿ ಹೋದನ್ರಿ ಅವನು. ಈಗ ಯಜಮಾನ್ರು ಸಮ್ಮು ನಾವು ಎಲ್ಲರೂ ಪಾಳಿ ನಿಂತೀವ್ರಿ. ಇಲ್ಲೇ ನಾಯಿ ಮನ್ಕೊಂಡಿತ್ರಿ. ಯಜಮಾನ್ರು ಹೇಳಿದ್ರು ಮತ್ತು ಕಾಲಾಗ ನಾಯಿ ಅದ ನೋಡ್ರಿ, ತುಳಂಗಿರಿ ಸಾವ್ಕಾಸ್ ಬರ್ರಿ ಅಂತ ಹೇಳಿ ಹೇಳಿದ್ರು ಅವ್ರು. ನೋಡ್ರಿ ಗುಡಿ ಒಳಗೆ ತಣ್ಣಗೆ ಪ್ರಶಾಂತವಾಗಿರ್ತಲ್ರಿ ಜಾಗ, ಎಷ್ಟು ಚಂದ ಮನ್ಕೊಂಡದ್ ನೋಡ್ರಿ ನಾಯಿ ಕೂಡ. ಈಗ ಸದಾ ಪಾಳಿ ನಿಂತಿದ್ದೇವ್ರಿ ದರ್ಶನಕ್ಕೆ ನಾವು. ಪಾಳಿ ಕಡಿಮೆ ಇತ್ತು ಯಾಕಂದ್ರೆ ಬಿಸಿಲು ಭಾಳ ಬಿಸಿಲಲ್ರಿ. ಹಾಗಾಗಿ ನಾವು ಹೋಗಿರೋದ ಮಧ್ಯಾಹ್ನಕ್ಕಲ್ರಿ 4 ಗಂಟೆಗೆ. 5 ಗಂಟೆಲಿಂತಂದ್ರೆ ಭಾಳ ರಶ್ ಇರ್ತೈತ್ರಿ. ಹಾಗಾಗಿ ಜಾಸ್ತಿ ಜನ ಏನು ಇರಲಿಲ್ಲ ರೀ, ಕಡಿಮೆ ಇದ್ದರು. ಇಲ್ಲೇ ನೋಡ್ರಿ ಯಜಮಾನ್ರು ಕಾಯಿ ತರಕ್ಕೆ ಹೋಗ್ಯಾರಿ. ನಾನು ಇಲ್ಲೇ ಬಸವಣ್ಣನ ರೀ ಬೇನ್ ಗಿಡದ ಬುಡಕ್ಕೆ ರೀ. ಇಲ್ಲಿ ನೋಡ್ರಿ ಬಸವಣ್ಣ ಕಾಣಿಸ್ತಲ್ರಿ, ಬಸವಣ್ಣನ ರೀ. ಹರಕೆ ಕಟ್ಟಿ ಹರಕೆ ಹೊತ್ತಿರೋರ ಕಟ್ಟಿರೋ ತೊಟ್ಲಗಳು ನೋಡ್ರಿ ಅವು ಅಷ್ಟು. ಇಲ್ಲಿ ನೋಡ್ರಿ ನಮ್ಮ ಶರಣ ಬಸವೇಶ್ವರ ಗುಡಿ ನೋಡ್ರಿ ಎಷ್ಟು ಚಂದ ಕಾಣಿಸ್ತದೆ ನೋಡ್ಲಕ್ಕ ಅಂತ ಹೇಳಿ. ನೋಡ್ಲಕತ್ರ ಎರಡು ಕಣ್ಣು ಸಾಲಂಗಿಲ್ರಿ. ಈಗ ನೋಡ್ರಿ ನಾ ನಮ್ಮ ಚೆನ್ನಮ್ಮ ಯಜಮಾನ್ರನ್ನ ತೆಂಗಿನಕಾಯಿ ತೊಗೊಂಬಂದಿಲ್ರಿ. ನಾನು ಇಲ್ಲೇ ಒಂದು ಸ್ವಲ್ಪ ವಿಡಿಯೋ ಶೂಟ್ ಮಾಡಕತ್ತೀನಿ. ಇದು ಬಸವಣ್ಣ ಅಲ್ಲಿ ಹಿಂದೆ ಕಾಣಿಸ್ತಾನಲ್ರಿ ಬಸವಣ್ಣ. ಮತ್ತು ಅಲ್ಲಿ ಬರೀ ಬಸವಣ್ಣನ ಮೂರ್ತಿ ಅಷ್ಟೇ ಅದ ರೀ. ಅಲ್ಲಿನೂ ಅಭಿಷೇಕ ಮಾಡ್ತಾರೆ, ಮತ್ತು ಕಾಯಿ ಹೊಡೆಯೋರು ಕಾಯಿನೂ ಹೊಡಿತಾರೆ, ಗುಡಿ ಬೆಲೆಕೂ ಹೊಡಿತಾರೆ. ಈಗ ನಮ್ಮ ಚೆನ್ನಮ್ಮ ಯಜಮಾನ್ರು ತೆಂಗಿನಕಾಯಿ ತೊಗೊಂಬಂದ್ರು ನೋಡ್ರಿ. ನಮ್ಮ ಚೆನ್ನಮ್ಮ ಚೈನಕ್ಕೆ ಇದು ಸಿಗಾಕೊಂಡ್ರಿ ದಾರ. ನಮ್ಮ ಸಮ್ಮು ನೋಡ್ರಿ ಎಷ್ಟು ಚಂದ ಓಡಾಡಕತ್ತಾನ ಅಂತ ಹೇಳ್ರಿ ಗುಡಿ ಒಳಗೆ. ಅವ್ರ ಪಪ್ಪ ಅವನು ತೆಂಗಿನಕಾಯಿ ಹೊಡ್ಲಿಕ್ಕೆ ನಡ್ದಾರಿ. ಚೆನ್ನಮ್ಮ ನಾನು ಹಿಂದೆ ಹೊಂಟಿದೆವು. ಇಲ್ಲೇ ಈ ಕಡೆ ಸೈಡಿಗೆ ತೆಂಗಿನಕಾಯಿ ಹೊಡ್ಯೋದದ ರೀ. ಮತ್ತು ಇಲ್ಲಿ ಕುಡಿಯೋ ನೀರವ ನೋಡ್ರಿ. ಇಲ್ಲಿ ನೋಡ್ರಿ ಕುಡಿಯೋ ನೀರು. ಇಲ್ಲಿ ನೋಡ್ರಿ ಒಂದು ಪುಟ್ಟ ಹಸು ಎಷ್ಟು ಚಂದ ನೀರು ಕುಡಿಗತ್ತದ. ನಮ್ಮ ಸಮಗಂತ್ರ ಎತ್ಕೋದೇ ಬೇಕಾಗಿಲ್ರಿ, ತಾನೇ ನಡ್ದನ್ರಿ ಅವನು.
ಟಿವಿ.
ಇಲ್ಲಿ ತೆಂಗು ಹೊಡಿಯೋದ್ರಿ. ಬಕ್ಕುಡ್ ರಶ್ ಇತ್ತಪ್ಪ ಅಂತಂದ್ರೆ ಹೊರಗೆ ನೋಡಿತಾರೆ ತೆಂಗಿನಕಾಯಿ. ಮತ್ತು ಕಡಿಮೆ ಜನ ಇದ್ರಪ್ಪ ಅಂತಂದ್ರೆ ಇಲ್ಲಿ ಹೊಡಿತಾರೆ ಒಳಗೆ. ಭಾಳಷ್ಟು ಜನ ಇದ್ರಪ್ಪ ಅಂತಂದ್ರೆ ಹೊರಗೆ ಎಲ್ಲಿ ಸಿಕ್ಕಲ್ಲಿ ಹೊಡ್ಕೊಂಡು ಹೋಗ್ತಾರೆ ರೀ. ಅಂದ್ರೆ ಗುಡಿ ಹತ್ರ ಇನ್ನೊಂದು ಸೈಡಾಗಿ ಹೊಡಿತಾರೆ ರೀ ತೆಂಗಿನಕಾಯಿ ಎಲ್ಲ. ಕಡಿಮೆ ಜನ ಇದ್ರಲ್ರಿ ಇಲ್ಲೇ ಹೊಡಿಗತ್ತಿದ್ರಿ. ಮತ್ತು ಇಲ್ಲೇ ಕಾಯಿ ಹೊಡಿಲಕ್ಕ ಬಂದು ನಿಂತಿದ್ದೇವ್ರಿ ನಾವು. ಸಮ್ಮು ಯಜಮಾನ್ರು ನಾನು ಚೆನ್ನಮ್ಮ ಎಲ್ಲರೂ ಬಂದಿದ್ದೇವ್ರಿ.
ಅಲ್ಲಿ ಮೊದ್ಲಿಗೆ ಬಂದವರು ಹೊಡಿಲಿಕತ್ತಿರಲ್ರಿ ತೆಂಗಿನಕಾಯಿ, ಅದಕ್ಕೆ ನಾವು ಒಂದು ಸ್ವಲ್ಪ ಸೈಡಿಗೆ ನಿಂತೇವ್ರಿ. ಅವ್ರು ಹೊಡ್ಕೊಂಡು ಹೋದ್ಮೇಲೆ ಹೊಡೆದ್ರಾಯ್ತು ಅಂತೇಳಿ ಈಗ ಅವರು ಹೋದ್ರು ರೀ. ಹೋದ್ಮೇಲೆ ನಮ್ಮ ತೆಂಗಿನಕಾಯಿ ಹೊಡೆದಾರ್ರಿ. ಈಗ ತೆಂಗಿನಕಾಯಿ ಹೊಡೆದ್ಮೇಲೆ ದಕ್ಷಿಣ ಇಡಕತ್ತಾರ್ರಿ ಅಲ್ಲಿ ಯಜಮಾನ್ರು. ಅದಕ್ಕೆ ನಾ ತೆಂಗಿನಕಾಯಿ ಹೊಡೆದ ಹಾಕ್ಲಿತ್ತಾರೆ ರೀ. ತೆಂಗಿನಕಾಯಿ 5 ತೆಂಗಿನಕಾಯಿ ಇದ್ವು ರೀ ನಮ್ಮವ. ಅದ್ರ ಸಲೇಕ 5 ತೆಂಗಿನಕಾಯಿ ಹೊಡೆದಾರಲ್ರಿ, ಅದಕ್ಕೆ ಈಗ ದಕ್ಷಿಣ ಇಡ್ಲಿಕತ್ತಾರ ನೋಡ್ರಿ ಯಜಮಾನ್ರು. ಇಟ್ಟು ಈಗ ತೆಂಗಿನಕಾಯಿ ಅದೆಲ್ಲ ಒಡ್ಕೊಂಡು ಈಗ ಸದಾ ದಾಸೋಹಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೇವೆ ರೀ. ದಾಸೋಹ ಕೊಲ್ಲಿಗೆ ಯಾವ ರೀತಿ ಇರ್ತಂತೇಳಿ ನಾನು ತೋರಿಸ್ತೀನಿ ರೀ. ಶರಣಬಸವೇಶ್ವರ ಗುಡಿಯೊಳಗೆ ದಾಸೋಹ ಅಂದ್ರೆ ಭಾರಿ ಫೇಮಸ್ ಅಲ್ರಿ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮನ ಕೈಲಿಂದ ರೊಕ್ಕ ಕೊಡಿಸ್ತು ರೀ ನಮ್ಮ ಯಜಮಾನ್ರು ಅಜ್ಜಿಗೆ. ಅಲ್ಲಿ ಅಜ್ಜಿ ಕುಂತಿದ್ರಲ್ರಿ, ಅವರಿಗೆ ರೊಕ್ಕ ಕೊಡವ ಅಂಥೇಳಿ ಚೆನ್ನಮ್ಮನ ಕೈಲಿಂದ ರೊಕ್ಕ ಕೊಡಿಸಿದ್ರು ರೀ. ಈಗ ದಾಸೋಹ ಅಲ್ಲಿ ಹೋಗ್ಬೇಕಾದ್ರೆ ನೋಡ್ರಿ, ಇದು ಫಸ್ಟ್ ಬಾಗಿಲು ನೋಡ್ರಿ, ಇದು ಇಲ್ಲಿಂದಾನೆ ಒಳಗೆ ಹೋಗ್ಬೇಕ್ರಿ ದಾಸೋಹ. ಈಗೆಲ್ಲ ಇರ್ ಬರ್ತಿರೋ ಜನ ಎಲ್ಲ ದಾಸೋಹ ಮುಗಿಸ್ಕೊಂಡು ಬಂದಿರೋರು ನೋಡ್ರಿ. ಇದು ಶರಣಬಸವೇಶ್ವರ ಮುತ್ತಿಯವರ ಕುಂದ್ರೋ ಜಾಗ ನೋಡ್ರಿ ಇದು. ನೋಡ್ಲಾಕತ್ರ ಎರಡು ಕಣ್ಣು ಸಾಲಂಗಿಲ್ಲ ರೀ, ಅಷ್ಟ ಮಸ್ತನಾಗಿರ್ತದೆ ರೀ ಒಳಗಂತ್ರ. ಶರಣಬಸವೇಶ್ವರ ಮುತ್ಯರದ ಪ್ರತಿ ಒಂದು ಮೂರ್ತಿಗಳ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕಂತ ಅನಿಸ್ತದೆ ರೀ. ಇದು ನೋಡ್ರಿ ಪಲ್ಲಕ್ಕಿ ಮಾಡ್ಯಾರ್ರಿ, ಅಂದ್ರೆ ಇದು ನೋಡ್ಲಾಕ ಅಷ್ಟ ರೀ. ಈಗ ಬಂದಿರೋ ಜನಗಳಿಗೆ ನೋಡಕ್ಕಂಥೇಳಿ ಮಾಡಿರುವಂಥದ್ದು ನೋಡ್ರಿ ಇದೆಲ್ಲದನ್ನು. ಇಲ್ಲೇ ನೋಡ್ರಿ ಲಿಂಗ ಅದಾವು ನೋಡ್ರಿ, ಸಣ್ಣ ಸಣ್ಣ ಲಿಂಗ. ಇದು ನೀರು ಮೇಲಿಂದ ನೀರ ಎಲ್ಲ ಲಿಂಗಕ್ಕೂ ಬೀಳೋ ರೀತಿ ಅದ ರೀ ಅದು. ಆದ್ರೆ ಅದು ಇವಾಗ ಬಂದಿದ್ದಂಗೆ ಕಾಣಿಸ್ತೀರಿ, ಅಲ್ಲಿ ನೀರು ಬೀಳಂಗಿಲ್ಲ. ಇಲ್ಲಿ ನೋಡ್ರಿ ಅಲ್ಲಿ ಮುತ್ಯರ್ದ ಮೂರ್ತಿ ಮಾಡ್ಯಾರ್ರಿ. ಮತ್ತು ಬಸವಣ್ಣ ಲಿಂಗ ಎಲ್ಲ ಅದಾವ್ರಿ. ನೋಡ್ಲಕತ್ರ ಒಂದು ದಿನ ಪೂರ್ತಿ ನೋಡಿದ್ರು ಸಾಕಾಗಂಗಿಲ್ಲ. ಆದರೂ ನಮ್ಗೆ ಟೈಮ್ ಇದ್ದಾಗ ಅಷ್ಟೇ ನಾವು ಹೋಗ್ತೇವೆ ರೀ. ಹೋಗೋದು ಒಂದು ಅರ್ಧ ಗಂಟೆದೊಳಗೆ ಕಾಯಿ ಹೊಡ್ಕೊಂಡು ಬಂದ್ಬಿಡ್ತೇವೆ ರೀ. ಹಾಗಾಗಿ ಇಲ್ಲಿ ನೋಡ್ರಿ ನಮ್ಮ ಸಮೂಹ ಅಂತ ನನಗಂತೂ ಅವ್ನಿಗೆ ಇಲ್ಲಿ ಮನೆ ಒಳಗೆ ಅದ್ರ ಹಿಡಿದು ಹಿಡಿದು ಸಾಕತ್ತಿತ್ತು ರೀ. ಆದ್ರೆ ಅಲ್ಲಿ ಅವ್ನಿಗೆ ಹಿಡಿಯೋದೇ ಬೇಕಾಗಿಲ್ಲ ರೀ, ತಾನಾಗಿ ತಾನೇ ಆಟ ಆಡಕತ್ತಾನ ರೀ ಎಲ್ಲ ಕಡೆಗೂ. ಈಗ ಯಜಮಾನ್ರು ಚೆನ್ನಮ್ಮ ಹೋದ್ರು ರೀ ಅವ್ರ ಮುಂದೆ ದಾಸೋಹ ಕೊಲ್ಲಿಗೆ. ನಾನು ಇನ್ನೂ ಹೋಗ್ಲಿಕತ್ತೀನಿ ರೀ ನೋಡ್ಕೊಂತ ಸೊಕಾಸ್ಲೆ ಹೋಗ್ಲತ್ತೀರಿ ಸಮೂಹ ನಾನು. ಇಲ್ಲಿ ನೋಡ್ರಿ ಶರಣಬಸವೇಶ್ವರ ಮುತ್ಯರ್ದ ಪ್ರತಿ ಒಂದು ಚಿತ್ರನೂ ಎಷ್ಟು ಚಂದ ಬಿಡಿಸ್ಯಾರ ಅಂತೇಳಿ ಪ್ರತಿಯೊಂದೊಂದು ಫೋಟೋನು ಹಾಕ್ಯಾರ್ರಿ. ಶರಣಬಸವೇಶ್ವರ ಮುತ್ಯರು ಆ ಹಕ್ಕಿಗಳಿಗೆಲ್ಲ ಜೋಳ ಅದು ಹಾಕೋದು, ನೀರು ಹಾಕೋದು, ಪ್ರತಿಯೊಂದನ್ನು ಫೋಟೋಗಳು ಮಾಡಿ ಹಾಕ್ಯಾರ್ರಿ. ಅದು ನೋಡ್ತಿದ್ರೆ ನೋಡ್ತಾನೆ ಇರ್ಬೇಕಂತ ಅನ್ನಿಸ್ತದ. ಈಗ ನೋಡ್ರಿ ಇಲ್ಲೇ ಒಳಗೆ ಹೋಗ್ತಿರ್ಬೇಕಾದ್ರೆ ಹಸುಗಳು ನೋಡ್ರಿ ಎಷ್ಟೊಂದು ಹಸುಗಳು ಅದಾವ ಅಂತೇಳಿ. ಬಕ್ಕಳು ಅಂದ್ರೆ ಬಕ್ಕಳು ಹಸುಗಳು ರೀ. ಈಗ ಇಲ್ಲಿ ನಾನು ತೋರಿಸ್ತೀನಿ ನೋಡ್ರಿ ಹೆಂಗೆ ಕಟ್ಟಾಕ್ಯಾರ ಅಂತೇಳಿ. ನೋಡ್ರಿ ಎಷ್ಟು ಹಸುಗಳು ಅದಾವ ನೋಡ್ರಿ ಶರಣಬಸವೇಶ್ವರ ಮುತ್ಯನು. ಗೂಳಿಗಳ್ನು ಹಾಗೆ ಅದಾವ್ರಿ, ಬಕ್ಕಳಷ್ಟು ಗೂಳಿಗಳು ಅದಾವ್ರಿ. ಈಗ ಅವರು ನಾನು ಸಮೂಹ ಕರ್ಕೊಂಡು ಹೋಗ್ಲತ್ತೀನಿ ರೀ. ಇಲ್ಲಿ ನೋಡ್ರಿ ಬಂದೆ ನೋಡ್ರಿ ಇವಾಗ ನಾವು ದಾಸೋಹ ಕೊಲ್ಲಿಗೆ. ನಮ್ಮ ಚೆನ್ನಮ್ಮ ಇಲ್ಲಿ ನಿಂತಾಳ್ರಿ. ಯಜಮಾನ್ರು ಪ್ಲೇಟ್ ತೊಗೊಂಬರ್ಲಕತ್ತಾರ್ರಿ ಅವ್ರ. ಊಟ ಮಾಡೋ ಸಲುವಾಗಿ ಪ್ಲೇಟ್ ತೊಗೊಂಬರಕತ್ತಾರ ಅಲ್ಲಿ. ಅಲ್ಲಿ ನಿಂತಾರ ನೋಡ್ರಿ ಯಜಮಾನ್ರು. ನಾನು ತೊಗೊಂಬರ್ತೀನಿ ಪ್ಲೇಟ, ನೀವು ನಡ್ರಿ ಅಂದ್ರು ರೀ. ಅವ್ರು ಪ್ಲೇಟ್ ತೊಗೊಂಡ್ರ. ಈಗ ಸಾದ್ ನೋಡ್ರಿ ದಾಸೋಹಕ್ಕೆ ಬಂದಮೇಲೆ ಯಜಮಾನ್ರು ಹಾಕಿಸ್ಕೊಂಬಂದ್ರು ರೀ ಊಟ, ಅನ್ನ ಸಾಂಬಾರು ಮತ್ತು ಸಜ್ಜಕ ರೀ. ನನಗೆ ಭಾಳ ದಿವಸದ ಆಸೆ ಐತ್ರಿ ಅನ್ನ ಸಾಂಬಾರು ಉಣ್ಬೇಕಂತ. ನನ್ನ ಸಮೂಹ ಪ್ರೆಗ್ನೆಂಟ್ ಇರ್ಬೇಕಾದ್ರೂ ಬಯಸಿದ್ದಿರಿ ನಾ ಅಲ್ಲಿ ಗುಡಿ ಒಳಗಿಂದ ಅನ್ನ ಸಾಂಬಾರು ಉಣ್ಬೇಕಂತ ನನಗೆ ಭಾಳ ಅಂದ್ರೆ ಭಾಳ ಆಸೆ ರೀ. ಆದ್ರೆ ಸಮೂಹ ಪ್ರೆಗ್ನೆಂಟ್ ಇರ್ಬೇಕಾದ್ರೂ ನನಗೆ ಉಣ್ಣೋಕ್ಕಾಗಲಿಲ್ಲ ರೀ. ಆದ್ರೆ ಈ ಸರ್ತಿರೇ ಉಣಿಸ್ರಿ ಅಂತ ಅಂದ ತಕ್ಷಣ ಮತ್ತೆ ಇವತ್ತು ಯಜಮಾನ್ರು ಕರ್ಕೊಂಬಂದಾರ ರೀ. ಭಾಳ ದಿವಸದ ಬಯಕೆ ಇವತ್ತು ಈಡೇರ್ದಂಗೆ ಆಯಿತು. ಈಗ ಯಜಮಾನ್ರು ಭೀ ಊಟ ಮಾಡಕತ್ತಾರ ರೀ. ಇವತ್ತು ನನಗೆ ಸಮಾಧಾನ ಆಯ್ತು ನೋಡ್ರಿ. ಇವತ್ತು ಅನ್ನ ಸಾಂಬಾರು ಉಂಡು ಬಂದ್ರಿ. ನನಗೆ ಗುಡಿ ಒಳಗಿಂದ ಅನ್ನ ಸಾಂಬಾರು ಅಂತಂದ್ರೆ ಭಾಳ ಇಷ್ಟ ರೀ. ದಾಸೋಹದೊಳಗಿಂದ ಅನ್ನ ಸಾರು ಅಂದ್ರೆ ನನಗೆ ಬಕ್ಕಳ ಇಷ್ಟ ರೀ.
ನಂಗ ಅವ ನಂಗ ನಂಗ
ಹ್ಞೂ, ನಿನಗೂ ಇಷ್ಟ. ದಾಸೋಹ ಎಲ್ಲ ಊಟ ಮುಗಿಸ್ಕೊಂಡು ಈಗ ನೋಡ್ರಿ ಇದು ನಂದಾ ದೀಪ ನೋಡ್ರಿ ಫ್ರೆಂಡ್ಸ. 200 ವರ್ಷದ ಹಿಂದಿನ ದೀಪ ಅಂತ್ರಿ ಇದು. ಶರಣಬಸವೇಶ್ವರ ಮುತ್ತೆಯವರು ಹಚ್ಚಿರುವ ದೀಪ ರೀ ಇದು. ಇಲ್ಲಿವರೆಗೂ ಈ ದೀಪನ ಜೋಪಾನವಾಗಿ ನೋಡ್ಕೊಂಬಂದಿದ್ದಾರೆ ರೀ. 200 ವರ್ಷದ ಹಿಂದಿನ ದೀಪ ಅಂತಂದ್ರೆ ಸಾಮಾನ್ಯವಾದ್ದೇನ್ರಿ, ಅಷ್ಟ ಪವರ್ಫುಲ್ ದೇವ್ರಂತಾನೆ ಹೇಳ್ಬೋದು ರೀ. ಶರಣಬಸವೇಶ್ವರ ಮುತ್ತೆ ಹಚ್ಚಿರೋ ದೀಪ ಇಲ್ಲಿವರೆಗೂ 200 ವರ್ಷದಿಂದ ಕೂಡ ಹಾಗೆ ಪ್ರಜ್ವಲವಾಗಿ ಜ್ಯೋತಿ ಬೆಳಗ್ಲಕತ್ತ ನೋಡ್ರಿ.
ನಾವೇ
ಎಷ್ಟು ನೋಡ್ತಿದ್ರ ಏನಂತಾರಿ, ನೋಡ್ಲಕತ್ರಿ ಎರಡು ಕಣ್ಣು ಸಾಲಲ್ಲ ಅಂತಾರಲ್ರಿ, ಆ ರೀತಿ ಅದ ನೋಡ್ರಿ ನಮ್ಮ ಕಲಬುರಗಿ ಒಳಗಿನ ಶರಣಬಸವೇಶ್ವರ ಗುಡಿ ಅಂತ. ಇಲ್ಲಿ ಮುತ್ತೆಯವರ ಪೂಜೆಗೆ ಬಂದು ಕುಂತ್ಕೊಳ್ಳೋ ಜಾಗ ನೋಡ್ರಿ ಇದು. ಇದು ಮುತ್ತೆಯವ್ರ ಪೂಜೆಗೆ ಬಂದು ಕುಂದಿರ್ತಾರಂತ್ರಿ ಇಲ್ಲೆಲ್ಲ. ಇದು ವಿಡಿಯೋನ ಯಜಮಾನ್ರೇ ಮಾಡ್ಯಾರ್ರಿ ನೋಡ್ರಿ. ಗುಡಿ ಕಟ್ಟಾಡ್ ನೋಡ್ರಿ ಎಷ್ಟು ಚಂದ ಕಟ್ಟಿದಾರೆ ಅಂತೇಳಿ. ಎಷ್ಟು ಚಂದ ಚಿತ್ರ ಚಿತ್ರವಾಗಿ ಎಷ್ಟೊಂದು ಡಿಸೈನ್ ಆಗಿ ಬಂದಿದಾವೆ ಗುಡಿಯ ಪೂರ್ತಿ ಅಂಥೇಳಿ. ಈಗ ನಮ್ಮ ಚೆನ್ನಮ್ಮಗ ಮತ್ತು ನಮ್ಮ ಸಮ್ಮುಗ ನಂದಾ ದೀಪದ ಎದುರು ನಿಂದಿರಿಸಿ ಒಂದು ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಯಾರ ಯಜಮಾನ್ರು. ಇರಲಿ ಅಂಥೇಳಿ ಫೋಟೋಸ್ ಕೂಡ ಚಂದ ಬರ್ತಾವಲ್ರಿ, ಹಾಗಾಗಿ ಅವ್ರಿಬ್ರಿಗೆ ನಿಂದಿರ್ಸ್ಯಾರಿ. ಆದ್ರೆ ನಮ್ಮ ಸಮ್ಮು ಕೈ ಬಿಡು ಅಂದ ತಕ್ಷಣ ಕೈ ಹಿಡ್ಕೋತಾನ, ಕೈ ಪೂರ್ತಿ ಕೈ ಬಿಟ್ಟು ಸರಿಯಾಗಿ ನಿಂದ್ರಪ್ಪ ಅಂತ ಅವ್ರ ಪಪ್ಪ ಹೇಳ್ತಾನೆ ರೀ. ಅವನ ನಿಂದ್ರಕ್ಕೆ ಬರ್ಲಾಗ್ಯದ್ರಿ ನಮ್ಮ ಸಮೂಗ ಅಂತ ಹೆಂಗೆ ಹೇಳಿದ ತಕ್ಷಣ. ನಮ್ಮ ಸಮೂನು ಎಷ್ಟು ಚಂದ ಕಾಣ್ಸಕತ್ತ ನೋಡ್ರಿ ಈ ಡ್ರೆಸ್ ಒಳಗೆ, ಭಾರಿ ಚಂದ ಅನ್ಸಕತ್ತಾನ ರೀ. ನಮ್ಮೂರು ಜಾತ್ರೆ ತೊಗೊಂಡಿರೋ ಡ್ರೆಸ್ ರೀ ಅವನಿಗೆ. ಹಾಂ, ಇಲ್ಲೇ ನಂದಾ ದೀಪದ ಬಲ್ಲೆಕ ನಾನು ಒಂದು ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಂಡ್ರಿ. ಇಲ್ಲಿ ಸಮೂ ನೋಡ್ರಿ ಇವಾಗ ಗೂಳಿ ಕುಂತರಿ, ಇಷ್ಟು ದೊಡ್ಡ ಗೂಳಿ ರೀ. ಆದರೂ ಕೂಡ ಇಷ್ಟು ಚಿಕ್ಕ ಮಕ್ಕಳು ನಮಸ್ಕಾರ ಮಾಡಿದ್ರು ಕೂಡ ಒಂದು ಸ್ವಲ್ಪನೂ ಹೊಡೆಯಂಗಿಲ್ಲ ನೋಡ್ರಿ. ಸಣ್ಣ ಸಣ್ಣ ಮಕ್ಕಳು ಎಲ್ಲರೂ ಬಂದು ನಮಸ್ಕಾರ ಮಾಡಿ ಹೋಗ್ತಾರೆ. ನಮ್ಮ ಸಮೂನು ನಮಸ್ಕಾರ ಮಾಡಿದ್ನು. ಈಗ ಎಲ್ಲ ಮುಗಿಸ್ಕೊಂಡ ಈಗ ಮನೆಗೆ ಹೋಗ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಲಾಸ್ಟಲ್ಲಿ ಫುಲ್ ಫ್ಯಾಮಿಲಿದ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ನೋಡ್ರಿ. ಯಜಮಾನ್ರು ಸಮ್ಮಗೆ ಎತ್ಕೊಂಡ್ರ, ಚೆನ್ನಮ್ಮ ನಿಂತಾಳ, ನಾನು. ಈಗಂತ್ರ ಯಜಮಾನ್ರು ಪೆಟ್ರೋಲ್ ಹಾಕೊಂಬರಕ್ಕೆ ಹೋಗ್ಯಾರ್ರಿ ಗಾಡಿಗೆ. ನಾನು ಐಸ್ ಕ್ರೀಮ್ ಇದ್ದು ರೀ, ಸಮು ಐಸ್ ಕ್ರೀಮ್ ಬೇಡ್ನು, ಚೆನ್ನಮ್ಮಗ ಸಮುಗ ಐಸ್ ಕ್ರೀಮ್ ಇಸ್ಕೊಟ್ಟ. ಇಲ್ಲೇ ರಿಂಗ್ ರೋಡಿಗೆ ಕೂತೀನಿ ರೀ ನಾನು ಇವಾಗ. ಯಜಮಾನ್ರು ಪೆಟ್ರೋಲ್ ಹಾಕೊಂಬರತಕ್ಕ ಇವ್ರು ನೀವು ಐಸ್ ಕ್ರೀಮ್ ತಿನ್ರಿ ಬಡ ಬಡ ಅಂತ ಹೇಳಿ ಐಸ್ ಕ್ರೀಮ್ ಇಸ್ಕೊಟ್ಟಿನಿ ರೀ ಅವ್ರಿಗೆ. ಈಗ ನೋಡ್ರಿ ಟೈಮ್ 6 ಗಂಟೆ ಐತ್ರಿ. ಈಗ ಬಂದೆ ನೋಡ್ರಿ ಕಲ್ಬುರ್ಗಿ ಹೋದವ್ರ ಗುಡಿ ಹೋಗಿದ್ದೇವಲ್ರಿ, ಗುಡಿಗೆ ಹೋಗಿ ಈಗ ಬಂದೆ ನೋಡ್ರಿ.